ಹೇಗೆ
ಹಾ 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 ಹಾ
ಆ, ರಸಾಯನ ಅದು ಬೆಲ್ಲ ಆಮೇಲೆ ಇದು ಕಾಯಿ
ಹಾ
ಹಾಕ್ ಮಾಡಿದ್ರೆ ಚೆನ್ನಾಗಿತ್ತಲ್ಲ.
ಹಾ ತಿಂಡಿ ತಿಂದೇನಪ್ಪ?
ಇಲ್ಲ, ಬ್ರಷ್ ಮಾಡಿಲ್ರಿ ಇನ್ನ.
ಯಾಕೆ?
ಯಾಕೋ ಬಾತ್ರೂಮ್ಗೆ ಹೋದ್ರೆ ಬಾತ್ರೂಮ್ ಹೋಗಕ್ಕೆ ಆಗಲ್ಲ.
ಹಾ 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 ಬಾತ್ರೂಮ್ ಹೋದ್ರೆ ಬಾತ್ರೂಮ್ ಹೋಗಪ್ಪ.
ಹ್ಮ್ ಆಗಲ್ಲ. ಸುಮ್ಮ ಕುತ್ಕೊಂಡಿದ್ ಬಂದು ಸುಮ್ಮ ಕುತ್ಕೊಂಡಿದ್ ಬಂದು.
ಹಾ ಹೌದಾ?
ಓ
ಡಾಕ್ಟರ್ ತೋರ್ಸಪ್ಪ ಹೆಂಗನ ಆಗ್ಲಿ. ಹಾ
ತೋರಿಸ್ತೀನಿ ಸ್ವಾಮಿ. ಇದು ಇನ್ನೇನ್ ಸ್ವಾಮಿ ಸಮಾಚಾರ?
ಏನಿಲ್ಲಪ್ಪ, ಯೋಗಕ್ಷೇಮ ವಿಚಾರ ಅಂತ ಮಾಡ್ದೆ.
ಆ, ಇನ್ನೇನಿಲ್ಲ ಬಿಡಿ. ಇದಕ್ಕೆ ಹಂಗೆ ಸಿಕ ಸಿಗಂದೂರು ಕೊಲ್ಲೂರು ಮ- ಇದು ನೋಡ್ಕೊಂಬಿಟ್ಟು ಅಲ್ಲೇ ಬರ್ತೀವಿ ಸ್ವಾಮಿ.
ಹಾ
ಬರುವಾಗ ಕಂಡು ಬಿಟ್ಟು ಬರ್ತೀವಿ ನಿಮ್ಮನ್ನ. ನಿಮ್ ಪಾಪ ಓ ಓ ಓ ನಿಮ್ ಪಾದಕ್ಕೆ ಬಿದ್ದು ಸ- ದರ್ಶನ ಮಾಡ್ಕೊಂಡ್ ಬರ್ತೀವಿ.
ಬರ್ರಿ ಬರ್ರಿ, ಬಂದಾಗ ಬರ್ರಿ. ನನಗೆ
ಹ್ಮ್
ನನಗೆ
ಓ ಅದೇ ಇದು ಯಾವ್ದಕ್ಕೂ ಈ ಕೊರೋನಾ ಒಂದು ಒಂದ್ ಹಾಕೊಂಡು ಯಾ-
ಹಾ ಹುಷಾರ್ ಕಣಪ್ಪ ನೀನು, ಕೊರೋನಾ ಗಿರೋನ ಬಂದವು,
ಆ
ಕೊರೋನಾ ಗಿರೋನ ಬಂದವು ಹುಷಾರ್ ಕಯ್ಯ.
ನೀವು ಇಲ್ಲ, ಅದೆಲ್ಲ ದೂರ ಮಾ- ಒಳ್ಳೇದ್ ಹೇಳದ್ ಬಿಟ್ರು ನಾವಿನ್ನ ಮದ್ವೆ ಮಾಡ್ಬೇಕು, ಮಕ್ಳು ಮನೆ ಕಟ್ಟಿಸ್ಬೇಕು.
ಹಾ ಅದನ್ನೇ ಮಾಡ್ಬೇಕು. ನಾನೇನ್ ಹೇಳ್ತೀನಿ ಅಂದ್ರೆ,
ಓ ಮೆಟ್ ಮೆಟ್ ಬಿದ್ದಂಗೆ ಹೇಳ್ತೀರಾ ನೀವು?
ನೀವ್ ಎಲ್ಲಾದ್ರೂ ಓಡಾಡ್ತೀಯಲ್ಲಪ್ಪ,
ಇಲ್ಲ, ಎಲ್ಲೂ ಓಡಾಡಲ್ಲ, ತುಮಕೂರು ಮನೆ.
ಓಡಾಡ್ಬೇಕಾದ್ರೆ ಹುಷಾರಾಗಿರ್ಬೇಕಣಪ್ಪ.
ಆಯ್ತು ಸ್ವಾಮಿ.
ಹಾ ಎಲ್ಲಾನ ಇನ್ನ ನೀನ್ ಏನೇನೋ ಸಾಧನೆ ಮಾಡೋದಿದೆ.
ಹ್ಮ್ ಇಡೋಣ ಸ್ವಾಮಿ, ಇದು ರೋಡಾಗ ಹೋಗ್ತಾ ಇದ್ದೀನಿ.
ಆಯ್ತು ಆಯ್ತು, ದೇವ್ರ ಒಳ್ಳೇದ್ ಮಾಡ್ಲಿ.
ಆಯ್ತು ಸ್ವಾಮಿ.
ಓಕೆ.
ಫೋನೇ ರಿಸೀವ್ ಮಾಡ್ತಾ ಇಲ್ಲ.
ಏನ್ ತಪ್ಪು ಮಾಡಿಲ್ಲ ನಾನು.
ನೀನಲ್ಲ, ನಾನು ಫೋನ್ ಏನ್ ತಪ್ಪು ಮಾಡಿದ್ದೀನಿ ಅಂತ ನನ್ನ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನನ್ನ ಜೊತೆ ಮಾತಾಡ್ತಾ ಇಲ್ಲ, ನನ್ನ ಜೊತೆ ಮುಂದೇನೇ ಇಲ್ಲ.
ಹಾ
ಯಾಕೆ ಒಂದು ಏನಾಯ್ತು? ನಾನು ಏನು ತಪ್ಪು ಮಾಡಿದ್ದೆ ಅಂದರೆ ಹೇಳಿ. ನಾನು ಏನು ತಪ್ಪು ಮಾಡಿದ್ದೆ ಅದನ್ನ ಹೇಳಿ. ನೀವು ಹೇಳ್ದಂಗೆ ನಡ್ಕೊಂಡು, ನಿಮ್ಮ ಕಾಲು ಹಿಡ್ಕೊಂಡು, ನಿಮ್ಮ ಪಾದ ಪೂಜೆ ಮಾಡ್ಕೊಂಡು ನಿಮ್ಮ ಮನೆಗಿರಿ. ನಾನು ಕೂಲಿಗೆ ಹೋಗಿ ಬಂದು ನೀನು ಸಾಕ್ತೀನಿ ಅಂದರೆ ಸಾಕ್ತೀನಿ. ನಮ್ಮನ್ನ ಯಾಕೆ ಫೋನ್ ಎತ್ತಿದ್ದಾನೆ? ಈಗ ಸಹ ನಾನು ಸತಾಯಿಸಿದೆ. ನೀನು ನೋಡ್ದೆ, ನಾನು ಊಟ ಮಾಡಿಲ್ಲ, ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ, ಸ್ನಾನ ಮಾಡಿಲ್ಲ, ಬಟ್ಟೆ ಹಾಕೊಂಡಿಲ್ಲ, ಒಂದು ಮಲಗಿಲ್ಲ, ಒಂದು ತಲೆಗೆ ಎಣ್ಣೆ ಹಾಕೊಂಡಿಲ್ಲ, ಒಂದು ತಲೆಗೆ ಬಾಚಣಿಗೆ ಹಾಕಿಲ್ಲ, ಏನೂ ಇಲ್ಲ, ಕಾಲಿಗೆ ಚಪ್ಪಲಿ ಹಾಕಿಲ್ಲ, ಬೆಡ್ಶೀಟ್ ತಗೊಂಡು.
ಅಯ್ಯೋ ನಿಮ್ಮ ಯಾರು ಹೇಳ್ಬಿಟ್ಟು ಮಾತಾಡಿ, ನಾ ರಾಂಗ್ ನಂಬರಿಗೆ ಮಾಡಿದಿರ ಅಮ್ಮ. ಅಯ್ಯೋ ಅಮ್ಮ, ಯಾವ್ದೆಲ್ಲವ ಇಲ್ಲಿಂದ ಇದು ಸಿಕಂದ್ರಾಬಾದ್ಗೆ ಹೋದಂಗೆ ಎಕ್ಸ್ಪ್ರೆಸ್ ಟ್ರೈನು. ಯಾರು ಬೇರೆ ನಂಬರಿಗೆ ಮಾಡಿದ್ರೆ ನೋಡಕ್ಕ, ನಾನ್ ನರಸಿಂಹರಾಜು.
Narasimharaju late Narasiyappa B N. ನೀನ್ ನರಸಿಂಹರಾಜು ಅಲ್ಲ, B N Narasimharaju late Narasiyappa, Buggunahalli port, Ballapura. ಬಳ್ಳಾಪುರದಾಗ ಹಳ್ಳಿ ಮರುತ ಮನೆ ವಿಜಯ ಜ್ಯುವೆಲರ್ಸ್ ಅಂತ ನಿಮ್ಮ ಮನೆ ಮೇಲೆ ಬಂದೈತೆ. ನೀನ್ ಕಪ್ಪು ಇವನಿ ಕಾನಲ್ಲಿ ಓಡಾಡ್ತೀಯ, ಕಿವಿಗೆ ಎರಡು ಕಿವಿಗೂ ಅಲ್ಲಿ ಕಂಡಿದೀಯ.
ಅಯ್ಯೋ ಆಯ್ತು ಓ ಓ ಕರೆಕ್ಟು ಕರೆಕ್ಟು ಕರೆಕ್ಟ್. ನಾನೇನು ನಾನೇನು ನನ್ಗೆ ಯಾಕೆ ಹಿಂಗೆ ಫೋನ್ ಮಾಡ್ತೀಯಕ್ಕ? ನಾನು ಅಪರಾಧಿ ಅಲ್ಲ, ನಾನು ಏನ್ ಹಂಗ್ ಮಾಡ್ತೀಯ? ಯಾರು ಹಂಗ್ ಮಾಡ್ಯವ್ರು ಅವ್ರ ಮನೆ ಅವ್ರ ಮನೆಗೆ ಬೆಂಕಿ ಇಕ್ಕೋಗ್ಬಿಡು, ಹೋಗು, ಯಾಕೆ ಓಡಾಡ್ತೀಯ?
ನೀನು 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 ಅಪರಾಧಿ ಅಲ್ಲ, ನಿರಪರಾಧಿ ನಿರಪರಾಧಿ ನಿರಪರಾಧಿ. ನಾನು ಅಪರಾಧಿ. ಯಾಕೆ ಅಪರಾಧಿ ಅಂದ್ರೆ ನಾನ್ ನಿನ್ನ ಮನ್ಸಾರೆ ಇಷ್ಟ.
ಓ ಅಮ್ಮ, ಏನೋ ನಾವ್ ಇವತ್ತು ಹೊಟ್ಟೆ ತುಂಬಾ ಊಟ ಮಾಡಿ ನೆಮ್ಮದಿಯಾಗಿ ಮನೆ ಕಾಣ್ತಿದ್ದ ಹೋಗಿ, ಇದು ಯಾಕಕ್ಕ ನಮ್ಗೆ ಹಿಂಗ ಅಯ್ಯೋ ಅನ್ನೋತೀಯೋ? ಯಾ ಯಾರು ಯಾರೋ ಹೆಣ ಹೋದ್ ಮಕ್ಕೆ ಹೋಗಿ ಹೆಣ ಮುಚ್ಚಿ ಬಂದು ಹೆಣ ಮುಚ್ಚಿ ಬಂದು ಸಾಕಾದಾರ ಓಡಾಡ್ದಂಗೆ ಓಡಾಡ್ತೀಯಲ್ಲಕ್ಕ. ನಾವೆಲ್ಲ ಶುಭ ನುಡಿಯೋ ಸೋಮ ಅಂದ್ರೆ ಹೂ ಬೇಕಂತೆಲ್ಲ ಮಾಮ ಅನ್ನಂಗ್ ಮಾತಾಡ್ತೀಯಲ್ಲಕ್ಕ ನೀನ್. ನಾವೇನು ಮನೆಗೆ ಗಂಡ ಹೆಂಡತಿಯನ್ನ ಮಾತಾಡ್ಕೊಂಡು ಕತೆ ಹಾಕಣ ಅಂದ್ರೆ ಮಧ್ಯದಾಗ ಬಂದು ಬೆಕ್ಕು ಬಂದಂಗ್ ಬರ್ತೀಯಲ್ಲಕ್ಕೋ.
ಅಯ್ಯೋ
ಒಂದ್ ಔಟ್ ಬಿಟ್ಟು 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 ಮಾತಾಡಕ್ಕ, ನಿನ್ ಕಾಲಿಗೆ ಬಿದ್ಬಿಡ್ತೀನಿ. ನನಗೆ ಉಸಿರು ಕಟ್ಟಂಗ ಆಗತ್ತಲ್ಲ ನಿನ್ಗೆ ಏನ್ ಬಂದ್ ಹಂಗೆ. ಆಯ್ತು, ನಾ ಯಾರು ಬೇರೆ ನಂಬರಿಗೆ ಮಾಡಿದ್ದೀನಿ ನೋಡಕ್ಕ.
ಆಯ್ತು, ಶಾಪ ಹಾಕು, ನಾನು ಇನ್ನ ಹಾಳಾಗೋಗ್ಲಿ, ಶಾಪ ಹಾಕು, ಹೊರಗಿಲ್ಲ. ನೀನ್ ಚೆನ್ನಾಗಿರ್ಬೇಕು ನನ್ಗಷ್ಟೇ. ಯಾಕೆ ಗೊತ್ತಾ, ನಾನು ನೀನು ಅಪರಾಧಿ ಅಲ್ಲ, ನಾನು ಅಪರಾಧಿ, ನೀನ್ ನಿರಪರಾಧಿ. ನಾನು ಅಪರಾಧಿ ಯಾಕೆ ಅಂದೆ, ಅವತ್ತು ನಿನ್ಗೆ ಮೆಚ್ಚಿ ನಾನು ನಿನ್ ಲವ್ ಮಾಡಿ ನೀನ್ ಹಿಂದೆ ಬಿದ್ದು ರಕ್ತದಲ್ಲಿ ಲೆಟ್ರು ಬರೆದು ನಿನ್ಗೆ ಹೂವು ಕೊಟ್ಟೆ, ಎಲ್ಲ ಕೊಟ್ಟೆ, ಬಟ್ಟೆ ಕೊಡಿಸ್ದೆ, ಚೈನ್ ಕೊಡಿಸ್ದೆ, ಮೊಬೈಲ್ ಕೊಡಿಸ್ದೆ, ಗಾಡಿ ಕೊಡಿಸ್ದೆ, ಸೈಟ್ ಮಾರಿ ಎಲ್ಲ ಕೊಟ್ಟೆ. ಹಾ.
ಹಾ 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 ನಿಲ್ಲಿಸ್ ನಿಲ್ಲಿಸ್ ಮಾತಾಡಕ್ಕ, ನಿಲ್ಲಿಸ್ ನಿಲ್ಲಿಸ್ ಮಾತಾಡು, ನಿಲ್ಲಿಸ್ ನಿಲ್ಲಿಸ್ ಮಾತಾಡು, ಒಂದೇ ಸಮ ಕೇಳ್ಬೇಡ ನನ್ಗಿಲ್ಲಿ ಈಗ ಮಾತ್ರೆ ಮುಗ್ದು.